ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ತುಮಕೂರಿನಲ್ಲಿ ಗ್ರಾಮ ಸರಕಾರವೆಂದು ಕರೆಯುವ ಗ್ರಾಮ ಪಂಚಾಯಿತಿಗಳ ಆಡಳಿತದಲ್ಲಿ ಮಹಿಳಾ ಸದಸ್ಯರ ಪತಿಯರದ್ದೇ ದರ್ಬಾರು ಹೆಚ್ಚಾಗಿದ್ದು, ತಾವು ಕಳಪೆ ಕಾಮಗಾರಿ ನಡೆಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡುತ್ತಿದ್ದು, ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ದಲಿತ ಸ್ವಾಭಿಮಾನಿ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ KH Shivakumar alias Bandekumar ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಭು ಮತ್ತು ತಾಲೂಕು ಪಂಚಾಯಿತಿ ಇಒ ಹರ್ಷಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ವರದಿ ಉದಯ್ ಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನನ್ನ ಹೆಸರು ಬಂಡೆ ಕುಮಾರ್ ಅಂತ ಹೇಳಿ. ಈ ದಿನ ಜಿಲ್ಲಾ ಪಂಚಾಯತಿ ಸಿಇಒ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಒಂದು ಮನವಿ ಪತ್ರ ಸಲ್ಲಿಸಲು. ಮನವಿ ಪತ್ರದ ಸಾರಾಂಶ ಏನಂದ್ರೆ, TUMKUR ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳ ಗಂಡಂದಿರ ಕಾರುಬಾರು. ಗ್ರಾಮ ಪಂಚಾಯತಿಗಳಲ್ಲಿ ಹೆಂಡತಿದಿರ್ ಗೆದ್ದಿರ್ತಾರೆ, ಗಂಡಂದಿರದ ದರ್ಬಾರ್ ನಡೆಸ್ತಿರ್ತಾರೆ. ಉದಾಹರಣೆ ಏನಪ್ಪಾ ಅಂದ್ರೆ, ಈ PDOಗಳ ಮೇಲೆ ಕಳಪೆ ಕಾಮಗಾರಿ ಮಾಡಿ ಬಿಲ್ ಮಾಡಿಕೊಡಲು ಒತ್ತಾಯ ಮಾಡುತ್ತಾ, ಒತ್ತಾಯ ಮಾಡಿ ಅವರು ಬಿಲ್ಗೆ ವಿನಾಕಾರಣ ಸಬೂಬು ಹೇಳಿದ್ರೆ ಅವ್ರ ಮೇಲೆ ಅಮಾನತು ಎಂಬ ಒಂದು ಗೂಬೆ ಕೂರಿಸಿ ಇಲ್ಲಿ ಸಲ್ಲದ ಆರೋಪಗಳನ್ನ ನಿಮ್ಮ ಸಿಇಒಗೆ, ನಿಮ್ಮ ಇಒಗೆ ಮಾಡಿ ನಿಮ್ಮನ್ನ ಅಮಾನತು ಪಡಿಸ್ತೀವಿ, ಅಮಾನತು ಮಾಡಿಸ್ತೀವಿ. ಹಾಗೆ ನಮ್ಮ ರಾಜಕೀಯ ಪುಡಾರಿಗಳಿಗೆ ನಿಮ್ಮ ಮೇಲೆ ದೂರ ಹೇಳಿ ನಿಮ್ಮನ್ನು ಈ ಜಾಗದಿಂದ ಬೇರೆಡೆಗೆ ವರ್ಗಾವಣೆ ಮಾಡಿಸ್ತೀವಿ ಅಂತ ಹೆದರಿಸುತ್ತಾ ಅವರ ಮೇಲೆ ವಿನಾಕಾರಣ ಒತ್ತಡ ಹೇರುತ್ತಾ ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡುತ್ತಿರುವ ಗ್ರಾಮ ಪಂಚಾಯತ್ ಸದಸ್ಯರ ಗಂಡಂದಿರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ದಿನ ಎಲ್ಲಾ ನಮ್ಮ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ತಾಲೂಕ್ ಪಂಚಾಯತ್ ಇಒ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ನಾವು ಮನವಿ ಪತ್ರ ಕೊಟ್ಟು ಇವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಹಾಗೂ ಏನು ಒತ್ತಡದಲ್ಲಿ ಕೆಲಸ ಮಾಡ್ತಿರೋ PDOಗಳ ಮೇಲೆ ವಿನಾಕಾರಣ ದೂರು ಸಲ್ಲಿಸಿದ್ರೆ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ PDOಗಳ ಮೇಲೆ ಕ್ರಮ ಜರುಗಿಸಬೇಕು. ಏಕೆಂದ್ರೆ ಅವ್ರು ದೂರು ಕೊಟ್ಟ ಕ್ಷಣಕ್ಕೆ ನೀವು ಕ್ರಮ ಜರುಗಿಸಿದ್ರೆ ನೊಂದ PDOಗಳಿಗೆ ರಕ್ಷಣೆ ಕೊಡಕ್ಕೆ ಇಲ್ಲಿ ಯಾರು ಇಲ್ಲ. ಹೀಗಾಗಿ PDOಗಳು ಗ್ರಾಮ ಪಂಚಾಯತ್ ಕೆಲಸನೇ ಮಾಡ್ತಿಲ್ಲ. ಉದಾಹರಣೆ ಕೊಡ್ತೀನಿ, ಬೆಳದಾರ ಗ್ರಾಮ ಪಂಚಾಯತಿನಲ್ಲಿ ಒಂದೇ ಅಧ್ಯಕ್ಷ ಅವಧಿನಲ್ಲಿ 3 ಜನ PDOಗಳು ಚೇಂಜ್ ಆಗಿದ್ದಾರೆ. ಕಾರಣ ಏನು? ಅಲ್ಲಿನ ಅಧ್ಯಕ್ಷ ಉಪಾಧ್ಯಕ್ಷರು ಆಗ್ತಿರುವ ಅವರಿಗೆ ಒತ್ತಡದಿಂದ ಅಲ್ಲಿ ದೌರ್ಜನ್ಯ ದಬ್ಬಾಳಿಕೆಯಿಂದ ಅಲ್ಲಿ ಯಾರು ಕೆಲಸ ಮಾಡಕ್ಕೆ ಹಿಂದೇಟ್ ಆಗ್ತಿದ್ದಾರೆ. ಆದ್ರೂ ಒಬ್ರು ಹೆಣ್ಮಗ್ಳು ಕೆಲಸ ಮಾಡ್ತಿದ್ರು. ಆ ಹೆಣ್ಮಗ್ಳು ಒಂದು ಬಾತ್ರೂಮ್ ರೆಡಿ ಮಾಡಿಸ್ಕೊಂಡಿದ್ಕೆ, ಬಾತ್ರೂಮ್ ರೆಡಿ ಮಾಡಿಸ್ಕೊಂಡಿದ್ದೆ ಅನ್ನೋ ಕಾರಣಕ್ಕೆ ಇವತ್ತು ಮೂಲಭೂತ ಸೌಕರ್ಯ ನಾವು ಗ್ರಾಮ ಪಂಚಾಯತಿನ ಕೊಡ್ಲಿಲ್ಲ ಅಂದ್ರೆ ಇನ್ನು ಸಾರ್ವಜನಿಕ ಎಲ್ಲಿ ಮೂಲಭೂತ ಸೌಕರ್ಯ ಕೂಡ ಸಾಧ್ಯ? ಹಾಗಾಗಿ ಇವತ್ತು ನಾವೇನು PDOಗಳ ಮೇಲೆ ಆಗ್ತಿರೋ ಒತ್ತಡವನ್ನ ಇವತ್ತು ಕಮ್ಮಿ ಮಾಡಿಸಿ ಅವ್ರಿಗೆ ಸರ್ಕಾರಿ ಕೆಲಸವನ್ನ ಸರಾಗವಾಗಿ ಕೆಲಸ ಮಾಡಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಸಿಇಒ ಅವರಿಗೆ ಈ ಮೂಲಕ ಮನವಿ ಪತ್ರ ಕೊಟ್ಟಿದ್ದೀವಿ.
ಮಾಡಕ್ಕೆ ಅನುವು ಮಾಡಿಕೊಡ್ಬೇಕು.
ಹಾಗೂ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರ ಗಂಡಂದ್ರು ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರವೇಶ ಮಾಡಬಾರ್ದು ಅಂತ ಹೇಳಿ ನಾಮ ಫಲಕವನ್ನು ಗ್ರಾಮ ಪಂಚಾಯತಿಗಳಲ್ಲಿ ಹಾಕ್ಬೇಕು ಅಂತ ಹೇಳಿ ನಾವು ಮನವಿ ಮಾಡಿದೀವಿ.
ಹೌದು.
ಅದೇ ರೀತಿ ಏನು ಕಸದ ವಾಹನ ಹಳ್ಳಿಗಳಲ್ಲಿ ಇದೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ, ಆ ಕಸದ ವಾಹನದಲ್ಲಿ ಕೆಲಸ ಮಾಡೋ ಅಂತವ್ರು ನಮ್ಮ ದಲಿತ ಹೆಣ್ಮಕ್ಳುಗಳೇ. ಆದ್ರೂ ಅವ್ರು ದಲಿತ ಕೇರಿಗಳಿಗೆ ಬಂದು ಕಸ ತಗೊಂತಿಲ್ಲ. ಆದ ಕಾರಣದ ಈ ಕೂಡಲೇ ಕಸದ ಗಾಡಿಗಳು ಮೈನ್ ಕಾಲೋನಿಗಳಲ್ಲಿ ಹೋಗಿ ಕಸ ಸಂಗ್ರಹಣೆ ಮಾಡ್ಬೇಕು ಅಂತ ಹೇಳಿ ಆದೇಶ ಪತ್ರ ಹೊರಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಾನ್ಯ ಸಿಇಒ ಸಾಹೇಬ್ರನ್ನ ಬೇಡ್ಕೊಂಡಾಗ ಅವ್ರು ಇವತ್ತೇ ನಾನು ನನ್ನ ಸರ್ಕಾರಿ ಆದೇಶವನ್ನು ಎಲ್ಲಾ ಪಂಚಾಯತಿ ಕಳಿಸ್ತೀನಿ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ಟವ್ರೆ. ಆದ್ರಿಂದ ನಮ್ಮ ಮನವಿ ಪತ್ರ ಸಲ್ಲಿಸಿ ಈ ಮೂಲಕ ಕೈ ಬಿಡ್ತಾ ಇದೀವಿ. ಹಾಗೂ ನಿಮ್ಮ ಪತ್ರಿಕೆ ಮುಖೇನ ಎಲ್ಲಾ ನನ್ನ ಗ್ರಾಮ ಪಂಚಾಯತಿ PDOಗಳಲ್ಲಿ ನಾನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಭಯದ ವಾತಾವರಣದಲ್ಲಿ ಕೆಲಸ ಮಾಡಬೇಡಿ, ಯಾವುದೇ ದಬ್ಬಾಳಿಕೆ ಎದುರುಬೇಡಿ. ನಿಮ್ ಜೊತೆ ನಾ ಕಾನೂನು ರೀತಿ ಏನು ನೀವು ಗ್ರಾಮ ಪಂಚಾಯತಿ ಕೆಲಸ ಮಾಡ್ಬೇಕು ಆ ರೀತಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ನಾನು ಮನವಿ ಮಾಡ್ತಿದ್ದೀನಿ.
ಕಾನೂನು ರೀತಿ.
ಜೈ ಹಿಂದ್, ಜೈ ಕರ್ನಾಟಕ.